ಶ್ರೀನಿವಾಸಪುರದಲ್ಲಿ ಪೊಲೀಸರಿಂದ ರೌಡಿ ಪೆರೇಡ್ ನಡೆಸಲಾಗಿದೆ. ಇತ್ತೀಚೆಗೆ ಕೊಲೆ, ಗಲಾಟೆಯಂತಹ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಿರುವ ಹಿನ್ನೆಲೆ ಶ್ರೀನಿವಾಸಪುರದಲ್ಲಿ ಪೊಲೀಸ್ ಅಧಿಕಾರಿ ಯಶ್ ಕುಮಾರ್ ನೇತೃತ್ವದಲ್ಲಿ ಪೆರೇಡ್ ಮಾಡಲಾಗಿದೆ. ಇನ್ನು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಪೊಲೀಸ್ ಠಾಣೆ ಮುಂದೆ ಈ ಒಂದು ಪೆರೇಡ್ ಮಾಡಲಾಗಿದ್ದು, ಪ್ರೊಫೆಷನರಿ ಎಸ್ಪಿ ಯಶ್ ಕುಮಾರ್ ನೇತೃತ್ವದಲ್ಲಿ ರೌಡಿ ಶೀಟರ್ಗಳ ಪೆರೇಡ್ ನಡೆಸಲಾಗಿದೆ. ರೌಡಿ ಶೀಟರ್ಗಳನ್ನು ಕರೆದು ಪ್ರೊಫೆಷನರಿ ಐಪಿಎಸ್ ಯಶ್ ಕುಮಾರ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ತೊಂಬತ್ತೆಂಟು ರೌಡಿಗಳಿಗೆ ಬುಲಾವ್ ಕೊಡಲಾಗಿದ್ದು, ಐವತ್ತೊಂದು ರೌಡಿ ಶೀಟರ್ಗಳು ಮಾತ್ರ ಹಾಜರಾಗಿದ್ರು. ಇನ್ನು ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗದಂತೆ ಖಡಕ್ ಎಚ್ಚರಿಕೆಯನ್ನು ಕೂಡ ರೌಡಿ ಪೆರೇಡ್ನಲ್ಲಿ ನೀಡಲಾಗಿದೆ.
ಗೋಪಾಲ್, ಆರಿಫ್ ಪಾಷಾ, ಆರಿಫ್ ಪಾಷಾ, ನಂದೀಶ್. ಗಂಗಾಧರ್.